ಸ್ನೇಹಿತರೆ, ಒಂದು ಪ್ರಶ್ನೆ. ಲೋಕದಲ್ಲಿರೋಂಥ ಯಾವುದೇ ಕೋರ್ಟ್ಗಳು ಏನು ಮಾಡ್ತಾವಂದ್ರೆ, 100 ಜನ ಅಪರಾಧಿಗಳು ತಪ್ಪಿಸ್ಕೊಂಡ್ರು ಕೂಡ ಒಬ್ಬ ನಿರಪರಾಧಿಗೂ ಶಿಕ್ಷೆ ಆಗಬಾರ್ದು. ನೋಡಿ, ಯಾವುದೇ ಕೋರ್ಟ್ಗಳು, ಈ ಪ್ರಪಂಚದ ಯಾವುದೇ ಒಂದು ನ್ಯಾಯಾಲಯ ಏನು ಹೇಳುತ್ತಂದ್ರೆ, 100 ಜನ ಅಪರಾಧಿಗಳು ತಪ್ಪಿಸ್ಕೊಂಡ್ರು ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ. ಆದರೆ ಬೈಬಲಿನಲ್ಲಿ ಆಕಾನನು ಎಂಬಂತ ಒಬ್ಬ ಮನುಷ್ಯ ಒಂದು ಸಾರಿ ಒಂದು ಕಳ್ತನ ಮಾಡ್ತಾನೆ. ಅವನು ಯಾರಿಗೂ ಗೊತ್ತಿಲ್ಲದೆ ತಾನೇನೋ ಒಂದು ಕದ್ಕೊಂಡು ಮುಚ್ಚಿಟ್ಕೊಳ್ತಾನೆ. ಮುಚ್ಚಿಟ್ಕೊಂಡಾಗ ದೇವರು ಒಬ್ಬ ಮನುಷ್ಯನ ಒಬ್ಬನೇ ಒಬ್ಬನ ಅಪರಾಧಿಯ ನಿಮಿತ್ತ ನೂರಾರು ಜನನ ಸಾಯಿಸ್ತಾರೆ, ನಿರಪರಾಧಿಗಳನ್ನ. ಹಾಗಾದ್ರೆ ಒಬ್ಬ ಅಪರಾಧಿಯ ನಿಮಿತ್ತ ನೂರಾರು ಜನರ ನಿರಪರಾಧಿಗಳನ್ನ ಸಾಯಿಸಿದ ದೇವರ ಕಾರ್ಯ ಒಂದ್ ಕಡೆ, 100 ಜನ ಅಪರಾಧಿಗಳು ತಪ್ಪಿಸ್ಕೊಂಡ್ರು ಕೂಡ ಒಬ್ಬ ನಿರಪರಾಧಿಗೂ ಕೂಡ ಶಿಕ್ಷೆ ಆಗಬಾರ್ದು ಎಂಬಂತ ಮನುಷ್ಯನ ಕಾನೂನು. ನೋಡಿ, ಎರಡೂ ದೇವರ ಕಾನೂನಿನಲ್ಲಿ ಒಬ್ಬ ಅಪರಾಧಿ ನಿಮಿತ್ತ 100 ಜನ ನಿರಪರಾಧಿಗಳನ್ನ ಬೇಕಾದ್ರೂ ಕೊಂದು ಬಿಡೋಣ ಅನ್ನೋದು ದೇವರ ಕಾನೂನು ನಡೆದಿದೆ. ಅದು ಯೆಹೋಶುವನ ಗ್ರಂಥದಲ್ಲಿ ಆಕಾನನೆಂಬವನು ಕೆಲವೊಂದು ವಿಷಯ ವಸ್ತುಗಳನ್ನು ಕದಿಟ್ಕೊಳ್ತಾನೆ. ಅವನದು ಸರಿನಾ ಅಥವಾ ಲೋಕದವರು ಮಾಡ್ತಕ್ಕಂಥ ಈ ಕಾನೂನು ಏನೋ, 100 ಅಪರಾಧಿಗಳು ತಪ್ಪಿಸ್ಕೊಂಡ್ರು ಪರವಾಗಿಲ್ಲ, ನಿರಪರಾಧಿಗೆ ಶಿಕ್ಷೆ ಕೊಟ್ಬಿಡುವಾಗ ಆ ಶಿಕ್ಷೆ ಕೊಡ್ತಕ್ಕಂಥ ನ್ಯಾಯ ಮಂಡಳಿ ಅಥವಾ ನ್ಯಾಯಸ್ಥಾನ ಅಥವಾ ನ್ಯಾಯಮೂರ್ತಿಗಳಿಗೆ ನ್ಯಾಯ ಹೇಳುವಂಥ ಹಕ್ಕಿರಲ್ಲ, ಅಥವಾ ನ್ಯಾಯವನ್ನು ಸರಿಯಾಗಿ ಇನ್ವೆಸ್ಟಿಗೇಟ್ ಮಾಡದಂತಿರಲ್ಲ, ನ್ಯಾಯವನ್ನು ಸರಿಯಾಗಿ ಪರಿಶೀಲಿಸದಂತಿರಲ್ಲ, ವಿಚಾರಣೆ ಮಾಡದಂತಿರಲ್ಲ. ಆಗ ವಿಚಾರಣೆ ತಪ್ಪಿರುತ್ತೆ, ಇನ್ವೆಸ್ಟಿಗೇಷನ್ ತಪ್ಪಿರುತ್ತೆ, ಜಡ್ಜ್ಮೆಂಟ್ ಕೊಟ್ಟಿರೋಂಥ ತೀರ್ಪು ತಪ್ಪಿರುತ್ತೆ. ತಪ್ಪಾದ ತೀರ್ಪು ಕೊಡುವಂಥ ನ್ಯಾಯಾಧೀಶರಿಗೆ ನ್ಯಾಯಾಧೀಶನಾಗಿ ಮುಂದುವರಿಯುವ ನೈತಿಕ ಹಕ್ಕಿರಲ್ಲ. ಸೊ ಹಾಗಾದ್ರೆ ದೇವ್ರಿಗೆ ಮಾತ್ರ ಹೆಂಗೆ ಇಲ್ಲಿ ನ್ಯಾಯಾಧಿಪತಿಯಾಗಿ ಹಕ್ಕಿರುತ್ತೆ? ಇನ್ವೆಸ್ಟಿಗೇಷನ್ ತಪ್ಪು, ಅಲ್ಲಿ ಒಬ್ಬನಿಗೋಸ್ಕರವಾಗಿ ಎಲ್ಲರಿಗೂ ಮೊದಲು ಸಾಯಿಸ್ಬಿಡ್ತಾರೆ, ಸಾಯಿಸಿದ ಮೇಲೆ ಎನ್ಕ್ವೈರಿಗೆ ಹೇಳ್ತಾರೆ. ಆವಾಗ ಯೆಹೋಶುವನು ಹೋಗಿ ಎಲ್ಲೋ ಏನೋ ಲೋಪ ನಡೆದಿದೆ, ಏನೋ ದೋಷ ನಡೆದಿದೆ ಅಂತೇಳಿ ಎಲ್ಲ ವಿಚಾರಣೆ ಮಾಡಿ ಹುಡುಕುವಾಗ ಒಂದು ಗೋತ್ರದಿಂದ ಹಿಡಿದು ಕುಲದಿಂದ ಹಿಡಿದು ಚೀಟಾಕಿ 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 ಫೈನಲ್ ಗೊತ್ತಾಗುತ್ತೆ. ಬಟ್ ಅಷ್ಟೊತ್ತಿಗೆ ನೂರಾರು ಜನಕ್ಕೆ ಶಿಕ್ಷೆ ಆಗ್ಬಿಟ್ಟಿರುತ್ತೆ. ಒಂದು ಸಣ್ಣ ಯುದ್ಧ ಸೋತಿರ್ತಾರೆ ಆಲ್ರೆಡಿ, ತುಂಬ ಶಿಕ್ಷೆ ಅನುಭವಿಸಿ ಕೆಲವರು ಸತ್ತು, ಅಮಾಯಕರು ಮುಗ್ಧರು ಬಲಿಯಾಗಿರ್ತಾರೆ. ಹಾಗಾದ್ರೆ ಈ ತೀರ್ಪು ಸರಿನಾ? ಯಾವ ತೀರ್ಪು? ಮನುಷ್ಯನು ಮಾಡ್ತಾ ಇರುವ ತೀರ್ಪು ಸರಿನಾ? ದೇವರು ಮಾಡ್ತಾ ಇರತಕ್ಕಂಥ ತೀರ್ಪು ಸರಿನಾ? ನಿಮ್ಗೇನ್ ಅನ್ಸುತ್ತೋ ಕಮೆಂಟ್ ಮಾಡಿ.